rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NIA ಈ ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ಹಾಗಾಗಿ ಆರೋಪಿಯ ಪತ್ತೆಗೆ ಇನ್ವೆಸ್ಟಿಗೇಷನ್ ಹೇಗಾಗಬಹುದು ಅನ್ನುವಂತಹ ಕುತೂಹಲ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಸಂಬಂಧ NIA ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ರಾಮೇಶ್ವರಂ ಕೆಫೆಗೆ NIA ಅಧಿಕಾರಿಗಳ ತಂಡ ಭೇಟಿ ಕೊಟ್ಟಿದೆ. ಎಚ್ ಎಲ್ ಇನ್ಸ್ಪೆಕ್ಟರ್ ಇಂದ ಮಾಹಿತಿಯನ್ನ NIA ಅಧಿಕಾರಿ ಪಡೆದುಕೊಳ್ತಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಈ ಘಟನೆ ನಡೆದ ಇಷ್ಟು ದಿವಸ ಆಯಿತು. ರಾಮೇಶ್ವರ ಕೆಫೆ ಅಂದ ಸಂದರ್ಭದಲ್ಲಿ ಆ ಶಂಕಿತನ ಚಲನವಲನವನ್ನ ಆಧಾರವಾಗಿಟ್ಟುಕೊಂಡು ಆತನನ್ನು ಹುಡುಕುವಂತಹ ಪ್ರಕ್ರಿಯೆ ನಡೀತಾ ಇದ್ರೂ ಕೂಡ ಯಾವುದೇ ಅಂತ ಮಾಹಿತಿ ಈ ಕ್ಷಣಕ್ಕೂ ಲಭ್ಯವಾಗ್ತಾ ಇಲ್ಲ. ಈಗಾಗಲೇ ಒಂದು ನಾಲ್ಕು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸಿದ್ದಾರೆ. ಆ ಪರ್ಟಿಕ್ಯುಲರ್ ಆ ಶಂಕಿತ ಯಾರು, ಆರೋಪಿ ಯಾರು, ಈ ಬಗ್ಗೆ ಯಾವುದೇ ರೀತಿಯ ಕ್ಲೂ ಸಿಗ್ತಾ ಇಲ್ಲ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ rameshwaram cafe ಯಾವ ರೀತಿ ಇದೆ ಅಂತ ಹೇಳಿ. ರಾಮೇಶ್ವರಂ ಕೆಫೆಗೆ ಸದ್ಯ NIA ಅಧಿಕಾರಿ ಭೇಟಿ ಕೊಟ್ಟಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆ ಆಗಬೇಕು, ಘಟನೆ ಸ್ಥಳದ ಮಾಹಿತಿಯನ್ನು ಪಡೆದುಕೊಳ್ಬೇಕು, ಸಿ ಸಿ ಟಿವಿಯ ಪರಿಶೀಲನೆ ಅನ್ನೋದಾಗಬೇಕು. ಈಗ NIA ಪ್ರಕರಣವನ್ನು ಕೈಗೆತ್ತಿಕೊಂಡಿರೋದ್ರಿಂದಾಗಿ ವಿವಿಧ ಆಯಾಮಗಳಲ್ಲಿ NIA ತನಿಖೆಯನ್ನು ಕೈಗೆತ್ತಿಕೊಂಡು ಆರೋಪಿಯ ಪತ್ತೆಗೆ ಹೇಗೆ ಇನ್ವೆಸ್ಟಿಗೇಷನ್ ಮಾಡುತ್ತೆ ಅನ್ನೋದು ಸದ್ಯದ ಪ್ರಶ್ನೆಯಾಗಿರುವಂಥದ್ದು. ನಮ್ಮ ಪ್ರತಿನಿಧಿ ವಿಶ್ವನಾಥ್ ಈ ಕುರಿತಂತೆ ಮಾಹಿತಿಯನ್ನು ನೀಡ್ತಾರೆ. ವಿಶ್ವ, ಈಗಾಗಲೇ ಆರೋಪಿ ಪತ್ತೆಗೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾಗಿದೆ. ಈಗ NIA ಇನ್ವೆಸ್ಟಿಗೇಷನ್ ಕೈಗೆತ್ತಿಕೊಂಡಿರೋದ್ರಿಂದಾಗಿ ಆದಷ್ಟು ಬೇಗ ಈ ಆರೋಪಿ ಯಾರು ಅನ್ನುವಂಥ ನಿಟ್ಟಿನಲ್ಲಿ ಬಹಿರಂಗ ಮಾಡಬಹುದಾ ಅನ್ನುವಂಥ ಪ್ರಶ್ನೆ. ಸೊ ಇನ್ವೆಸ್ಟಿಗೇಷನ್ ಹೇಗೆ ನಡೀತಾ ಇದೆ, ಅಧಿಕಾರಿಗಳು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ?
ದಿವ್ಯಾ, ಸದ್ಯಕ್ಕೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂತದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಹೀಗಾಗಿ NIA ಅಧಿಕಾರಿಗಳು ಕೂಡ ಯಾವುದೇ ಒಂದು ಉಗ್ರ ಸಂಘಟನೆಯ ಕೈವಾಡ ಇದೆ ಅನ್ನೋದು ಗೊತ್ತಾದ ತಕ್ಷಣ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು ಇಂತಹ ಪ್ರಕರಣಗಳಿಗೆ ಎಂಟ್ರಿ ಕೊಡೋದು ಅದು ಸಹಜವಾದ ಪ್ರಕ್ರಿಯೆ. ಈಗಾಗಲೇ ಬಾಂಬ್ ಬ್ಲಾಸ್ಟ್ ಆದದಿರುವೆ NIA ಅಧಿಕಾರಿಗಳ ತಂಡ ಕೆಲವು ಬಂದು ಇಲ್ಲಿ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿತ್ತು. ಅದಾದ ಮೇಲೆ ಕೆಲವೊಂದು ರೀತಿಯಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಂಡು ಹೋಗಿದ್ರು. ಈಗ ಸದ್ಯಕ್ಕೆ ರಾಮೇಶ್ವರಂ ಕೆಫೆಗೆ NIA ಅಧಿಕಾರಿಗಳು ಈಗ ಬಂದಿರುವಂತದ್ದು ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಎಚ್ ಎಲ್ ಇನ್ಸ್ಪೆಕ್ಟರ್ ಅಜರುದ್ದೀನ್ ಏನಿದ್ದಾರೆ ಅವರಿಂದ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಳ್ತಾ ಇರುವಂತದ್ದು. ಈಗ ರಾಷ್ಟ್ರೀಯ ತನಿಖಾ ದಳ ಅಧಿಕೃತವಾಗಿ ಒಂದು ಕೇಸ್ಗೆ ಎಂಟ್ರಿ ಕೊಟ್ಟಿರೋದ್ರಿಂದ ರಾಜ್ಯ ಪೊಲೀಸರು ಸಿಸಿಬಿ ಅಧಿಕಾರಿಗಳು ಇದುವರೆಗೂ ಏನ್ ಮಾಡಿದ್ದಾರಲ್ಲ ಇದನ್ನ ಬಿಟ್ಟು ಇನ್ನು ಮುಂದುವರಿದ ಹಂತದಲ್ಲಿ ಕೆಲವೊಂದು ಆಯಾಮದಲ್ಲಿ ಅಂತಂದ್ರೆ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು ಏನಿದಾರಲ್ಲ ಅವ್ರು ಯಾವುದೇ ಒಂದು ಪ್ರಕರಣವನ್ನಾದ್ರೂ ಕೂಡ ತುಂಬಾ ಆಳವಾಗಿ, ತುಂಬಾ ಡೆಪ್ತ್ ಆಗಿ ತಿಳ್ಕೊಂಡು ತನಿಖೆಯನ್ನ ನಡೆಸ್ತಾರೆ. ಅಲ್ಲಿರುವಂತಹ ತಂತ್ರಜ್ಞಾನ ಆಗಿರಬಹುದು, ಅಲ್ಲಿರುವಂತಹ ಅಧಿಕಾರಿಗಳ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ರಾಜ್ಯ ಪೊಲೀಸರಿಗಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಹೀಗಾಗಿ ರಾಮೇಶ್ವರಂ ಕೆಫೆಗೆ N I A S P ಸೇರಿ ಮೂರು ಅಧಿಕಾರಿಗಳು ಈಗ ಆಗಮಿಸಿರುವಂತದ್ದು. ರಾಮೇಶ್ವರಂ ಕೆಫೆಯಲ್ಲಿ ಇರುವಂತಹ ಸ್ಥಳ ಏನಿದೆ, ಕಂಪ್ಲೀಟ್ ಆಗಿ ಕ್ಯಾಶ್ ಕೌಂಟರ್ ಮತ್ತು ಘಟನೆ ನಡೆದ ಸ್ಥಳ, ಸಿಸಿಟಿವಿಗಳ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ಕೆಫೆ ಸಿಬ್ಬಂದಿಯನ್ನು ಕೂಡ ಈ ಒಂದು ಘಟನೆ ಬಗ್ಗೆ, ಅಂತಂದ್ರೆ ಅವತ್ತು ಹನ್ನೆರಡು ಐವತ್ತೈದರ ಸುಮಾರಿಗೆ ಏನ್ ನಡೀತಲ್ಲ ಘಟನೆ, ಆ ಸಂದರ್ಭದಲ್ಲಿ ಕೆಫೆಯಲ್ಲಿ ಇದ್ದಂತಹ ಸಿಬ್ಬಂದಿಯನ್ನು ಕೂಡ ವಿಚಾರಣೆಯನ್ನು ಕೂಡ ನಡೆಸಿರುವಂತದ್ದು, ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಈ ಆರೋಪಿ ಏನಿದ್ದಾನೆ, ಮುಖಕ್ಕೆ ಮಾಸ್ಕ್ ಧರಿಸೋದಾಗಿರ್ಬಹುದು, ಟೊಪ್ಪಿ ಹಾಕೊಳ್ಳೋದಾಗಿರ್ಬಹುದು, ಹ್ಯಾಂಡ್ ಗ್ಲೌಸ್ ಹಾಕೊಳ್ಳೋದಾಗಿರ್ಬಹುದು, ಸ್ಪೆಕ್ಸ್ ಹಾಕೊಳ್ಳೋದಾಗಿರ್ಬಹುದು, ಈ ರೀತಿಯಾಗಿ ಬಂದಿದ್ರಿಂದ ಆರೋಪಿಯ ಗುರುತನ್ನ ಪತ್ತೆ ಹಚ್ಚೋದಕ್ಕೆ ಈಗ ಪೊಲೀಸರು ಕೂಡ ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಕೆಲವೊಂದು ಸೂಕ್ಷ್ಮ ಮಾಹಿತಿಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಈಗ ಆ ಅಧಿಕಾರಿಗಳು ಕೂಡ ಆ, ಆ, ತನಿಖೆಗೆ ಇಳಿದಿರುವಂತದ್ದು. ಇನ್ನು ಎನ್ I A ಅಧಿಕಾರಿಗಳು ಈ ಒಂದು ತನಿಖೆಯ ಅಖಾಡಕ್ಕೆ ಇಳಿದಿದ್ರಿಂದ ಈ ಒಂದು ಕೇಸ್ ಈಗ ಮತ್ತೊಂದು ದೊಡ್ಡ ಮಟ್ಟದ ತಿರುವನ್ನು ಕೂಡ ಪಡೆದುಕೊಂಡಿರುವಂತದ್ದು. ಇಲ್ಲಿ ಪಕ್ಕಾ ಗೊತ್ತಾಗ್ತಾ ಇರುವಂತದ್ದು, ಯಾರೋ ಶಂಕಿತ ಉಗ್ರನಿದ್ದಾರೆ, ಅವರ ಒಂದು ಈಗಾಗಲೇ ಈ ಒಂದು ಮೋಡಸ್ ಏನಿದೆ ಇದು ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ರೀತಿಯಲ್ಲೇ ಇಲ್ಲೂ ಕೂಡ ಮಾಡಲಾಗಿದೆ. ಹಾಗೂ ಮಲ್ಲೇಶ್ವರಂನಲ್ಲಿ ಆದಂತಹ ಬಿಜೆಪಿ ಕಚೇರಿ ಮುಂದೆ ಏನು ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಅದೇ ರೀತಿಯಾಗಿ ಒಬ್ಬರೇ ಬಂದು ಇಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡಿ ಹೋಗಿರುವಂತದ್ದು. ಹಾಗೇನೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಏನಾಗಿತ್ತಲ್ಲ ಶಾರಿಕ್ ಪ್ರಕರಣದಲ್ಲಿ, ಅದೇ ರೀತಿಯಾದಂತಹ ವಸ್ತುಗಳನ್ನು ಕೂಡ ಇಲ್ಲಿ ಬಳಸಲಾಗಿದೆ. ಹೀಗಾಗಿ ಐಸಿಸ್ ಲಿಂಕ್ ಏನಾದ್ರೂ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಎನ್ I A ಅಧಿಕಾರಿಗಳು ತನಿಖೆಯನ್ನ ಮುಂದಿನ ದಿನಮಾನಗಳಲ್ಲಿ ನಡೆಸ್ತಾರೆ. ಇದಕ್ಕಾಗಿ ರಾಜ್ಯ ಪೊಲೀಸರು ಇದುವರೆಗೂ ನಡೆಸಿರುವಂತಹ ತನಿಖಾ ಹಂತದ ಸಾಕ್ಷ್ಯಾಧಾರಗಳಿಂದ ಅವೆಲ್ಲವನ್ನು ಕೂಡ ಪಡೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಎನ್ I A ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾರೆ. ದಿವ್ಯಾ.
Thank you ಮಾಹಿತಿಗಾಗಿ ವಿಶ್ವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.